ಹಾಯ್ ಹಲೋ ಸ್ನೇಹಿತರೆ, ಹೇಗಿದ್ದೀರಾ ಫ್ರೆಂಡ್ಸ್? ಇವತ್ತು ನಾನು ಮಾಡ್ತಾ ಇರೋದು ಮಸಾಲೆ ದೋಸೆ. ತುಂಬ ಈಸಿಯಾಗಿರುವಂಥ ಈ ಮಸಾಲೆ ದೋಸೆ ನಿಮಗೆ ಹೋಟೆಲ್ ಥರಾನೇ ಇರ್ತದೆ, ಅದಕ್ಕಿಂತಲೂ ಟೇಸ್ಟಾಗಿರ್ತದೆ ಅಂತಲೇ ಹೇಳ್ಬೋದು. ಒಮ್ಮೆ ನೀವು ಕೂಡ ಇದನ್ನು ಟ್ರೈ ಮಾಡಿ, ತುಂಬ ಈಸಿಯಾಗಿ ಮಾಡ್ಬೋದು ಫ್ರೆಂಡ್ಸ್, ತುಂಬಾ ಈಸಿಯಾಗಿ ಮಾಡಲಿಕ್ಕೋಸ್ಕರ. ಅದಕ್ಕೋಸ್ಕರ ಇಲ್ಲಿ ನಾನು ಫಸ್ಟಿಗೆ ತಗೊಂಡಿದ್ದೇನೆ 4 ಆಲೂಗಡ್ಡೆ. ಈ ಆಲೂಗಡ್ಡೆಯನ್ನು ಬಾಯ್ಲ್ ಮಾಡಿ ತಗೊಂಡಿದ್ದೇನೆ. ಆಮೇಲೆ ತಣ್ಣಗಾದ್ಮೇಲೆ ಇದರ ಎಲ್ಲದರ ಕ್ಲೀನಾಗಿ ಸಿಪ್ಪೆ ತೆಗಿತೇನೆ ನೋಡಿ. ಈ ಥರ ಎಲ್ಲ ಸಿಪ್ಪೆ ತೆಗೆದ ಮೇಲೆ ಇದನ್ನೆಲ್ಲ ಈ ಥರ ಒಮ್ಮೆ ಮ್ಯಾಶ್ ಮಾಡೋಣ. ನಾನು ಈ ಚಮಚದಲ್ಲೇ ಒಂದು ಸಲ ಎಲ್ಲ ಮ್ಯಾಶ್ ಮಾಡ್ಕೋತೇನೆ. ತುಂಬ ಜಾಸ್ತಿ ಮ್ಯಾಶ್ ಮಾಡಬಾರ್ದು, ಸ್ವಲ್ಪ ಪೀಸಸ್ ಥರ ಇರಬೇಕು ಇದರಲ್ಲಿ. ಆಮೇಲೆ ನೋಡಿ, ಈ ಥರ ಈರುಳ್ಳಿಯನ್ನು ಕಟ್ ಮಾಡಿಡೋಣ. ಅಂದರೆ ಸಣ್ಣಗೆ ಕಟ್ ಮಾಡಬೇಕಂತಿಲ್ಲ, ಈ ಥರ ದೊಡ್ಡ ದೊಡ್ಡ ಪೀಸ್ ಕಟ್ ಮಾಡಿದರೆ ಸಾಕು. ಆಮೇಲೆ ನೋಡಿ, ಇಲ್ಲಿ ಬೆಳ್ಳುಳ್ಳಿ ಹಾಗೂ ನಮ್ಮ ಹಸಿಮೆಣಸು ಹಾಗೂ ಸ್ವಲ್ಪ ಉಪ್ಪು ಹಾಕಿ ಗ್ರೈಂಡ್ ಮಾಡ್ಕೊಂಡಿದ್ದೇನೆ ನಾನು. ಗ್ರೈಂಡ್ ಮಾಡುವಾಗ ಕೂಡ ತುಂಬ ನೈಸಾಗಿ ಮಾಡಬೇಕಂತ ಇಲ್ಲ. ಆಮೇಲೆ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕೋಣ. ನಾನು ದೋಸೆ ಮಾಡುವ ಅದರದ್ದೆಲ್ಲ ರೆಸಿಪಿ ಶೇರ್ ಮಾಡಿಲ್ಲ, ನಿಮ್ಮ ಜೊತೆ ಮಾತ್ರ ಈ ಆಲೂವದ್ದು ಪೊಟ್ಯಾಟೋಸ್ ಆಗುವುದು ಮಾತ್ರ ನಾನು ರೆಸಿಪಿ ಶೇರ್ ಮಾಡ್ತಾ ಇರೋದು. ಆಮೇಲೆ ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ಸಾಸಿವೆ ಹಾಗೂ ಕರಿಬೇವು ಸೊಪ್ಪು ಹಾಕೋಣ. ಆಮೇಲೆ ಇದು ನಮ್ಮ ಹಸಿಮೆಣಸು ಹಾಗೂ ಬೆಳ್ಳುಳ್ಳಿ ಪೇಸ್ಟ್ ಉಂಟಲ್ವ, ಅದನ್ನು ಹಾಕಿ ಸ್ವಲ್ಪ ಹೊತ್ತು ಇದನ್ನು ಈ ಥರ ಫ್ರೈ ಮಾಡೋಣ. ಯಾಕಂದರೆ ಸ್ವಲ್ಪ ಹಸಿ ಸ್ಮೆಲ್ ಅದರದ್ದು ಹೋದರೆ ಸಾಕು. ಈಗ ಅದಕ್ಕೆ ಈರುಳ್ಳಿಯನ್ನು ಕಟ್ ಮಾಡಿಟ್ಟ ಈರುಳ್ಳಿಯನ್ನು ಆ್ಯಡ್ ಮಾಡ್ಕೊಳ್ಳೋಣ. ಆಮೇಲೆ ಇದನ್ನು ಚೆನ್ನಾಗಿ ಈ ಥರ ಸ್ವಲ್ಪ ಸಾಫ್ಟ್ ಆಗೋ ತನಕ ಫ್ರೈ ಮಾಡಬೇಕು. ಇದನ್ನು ಏನು ಕಲರ್ ಏನು ಚೇಂಜ್ ಆಗಬೇಕಂತ ಇಲ್ಲ, ಸ್ವಲ್ಪ ಸಾಫ್ಟ್ ಆದರೆ ಸಾಕು. ಆಮೇಲೆ ಸ್ವಲ್ಪ ಅರಿಶಿನ ಪುಡಿ ಹಾಕೋಣ. ಇದೇನು ಮಾಡಲಿಕ್ಕೆ ಕಷ್ಟ ಇಲ್ಲ ಫ್ರೆಂಡ್ಸ್, ಈಸಿಯಾಗಿ ಮಾಡ್ಬೋದು. ಫಟಾಫಟ್ ಅಂತ ಆಲೂ ಒಂದು ಬಾಯ್ಲ್ ಆಗಿದ್ದರೆ ಸಾಕು, ಫಟಾಫಟ್ ಅಂತ ರೆಡಿ ಆಗ್ತದೆ ಇದು. ಈಗ ನಮ್ಮದಿಲ್ಲಿ ಮ್ಯಾಶ್ ಮಾಡಿಟ್ಕೊಂಡಿದ್ದ ಪೊಟ್ಯಾಟೋವನ್ನು ಆ್ಯಡ್ ಮಾಡ್ತೇನೆ. ಇದೇ ಥರ ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡ್ತೇನೆ. ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ ಈಗ ಚೆನ್ನಾಗಿ. ಸ್ವಲ್ಪ ಉಪ್ಪು ಕೂಡ ಹಾಕ್ತೇನೆ. ಉಪ್ಪು ಕೂಡ ಸ್ವಲ್ಪ ಸಿಪ್ಪೆ ಉಂಟು. ಅಂದರೆ ನಾನಿದು ಹಸಿಮೆಣಸು ಮತ್ತು ಬೆಳ್ಳುಳ್ಳಿಯನ್ನು ಪೇಸ್ಟ್ ಮಾಡುವಾಗ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೇನೆ, ಅದಕ್ಕೋಸ್ಕರ ನಾನು ನೋಡಿ ಉಪ್ಪು ಹಾಕ್ತಾ ಇದ್ದೇನೆ. ಈಗ ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಡ್ಬೇಕು, ರೆಡಿ ಆಗ್ತದೆ. ಆಮೇಲೆ ಮೇಲಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದರೆ ಟೇಸ್ಟ್ ಇನ್ನೂ ಚೆನ್ನಾಗಿರ್ತದೆ ನೋಡಿ. ಈ ಥರ ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡೋಣ ಕೊತ್ತಂಬರಿ ಸೊಪ್ಪು. ಇಲ್ಲಿ ನಾನು ಚಟ್ನಿಯದ್ದು ಕೂಡ ತಯಾರಿ ಮಾಡ್ತಾ ಇದ್ದೇನೆ. ನಾನು ಆ ದೋಸೆ ಜೊತೆ ಚಟ್ನಿ ಕೂಡ ಮಾಡಿದ್ದೇನೆ, ಕೊಬ್ಬರಿ ಇದರದ್ದು ತೆಂಗಿನಕಾಯದ್ದು. ಈಗ ಇದರ ಮೇಲೆ ಒಂದು ಅರ್ಧ ನಿಂಬೆ ಹಣ್ಣನ್ನು ಹಿಂಡ್ಕೊಳ್ಳೋಣ. ಇದೇ ಥರ ನಿಂಬೆಹಣ್ಣು ಹಿಂಡೋದ್ರಿಂದ ಇದರ ಟೇಸ್ಟ್ ಇನ್ನೂ ಕೂಡ ತುಂಬ ಚೆನ್ನಾಗಿರ್ತದೆ. ಅದಕ್ಕೋಸ್ಕರ ಈಗ ನಿಂಬೆ ಹಾಕಿದ ಮೇಲೆ ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಇದನ್ನೆಲ್ಲ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡೋಣ. ಈಗ ಇಲ್ಲಿ ಒಗ್ಗರಣೆ, ಚಟ್ನಿಯದು ಒಗ್ಗರಣೆ ರೆಡಿ ಮಾಡ್ತಾ ಇದ್ದೇನೆ. ಖಾಲಿ ಸಾಸಿವೆಯದು ಒಗ್ಗರಣೆ ಕೊಡ್ತಾ ಇರೋದು ನಾನು ಚಟ್ನಿಗೆ. ಇದು ಚಟ್ನಿ ನಾನು ಗ್ರೈಂಡ್ ಮಾಡುವಾಗ ತೆಂಗಿನಕಾಯಿ, ಬೆಳ್ಳುಳ್ಳಿ ಹಾಗೂ ಸ್ವಲ್ಪ ಶುಂಠಿ ಹಾಗೂ ಕೊತ್ತಂಬರಿ ಸೊಪ್ಪು, ಹಸಿಮೆಣಸು ಹಾಗೂ ತೆಂಗಿನಕಾಯಿ ಹಾಕಿ ಗ್ರೈಂಡ್ ಮಾಡಿದ್ದು. ಇದರ ಮೇಲೆ ಒಗ್ಗರಣೆ ಹಾಕ್ತಾ ಇದ್ದೇನೆ. ಸ್ವಲ್ಪ ಹುಳಿ ಕೂಡ ಹಾಕಿದ್ದೇನೆ ಚಟ್ನಿಗೆ. ತುಂಬ ಟೇಸ್ಟ್ ಆಗಿದೆ ಇದು ಚಟ್ನಿ ಕೂಡ. ಈಗ ದೋಸೆ ಮಾಡಲಿಕ್ಕೆ ಶುರು ಮಾಡೋಣ. ದೋಸೆ ಹಿಟ್ಟನ್ನು ಹಾಕೋಣ. ನಾವು ಸ್ವಲ್ಪ ತೆಳುವಾಗಿಯೇ ದೋಸೆ ಮಾಡೋದು, ತುಂಬ ದಪ್ಪಗಿಡೋದಿಲ್ಲ ದೋಸೆ. ಸ್ವಲ್ಪ ಕ್ರಿಸ್ಪಿ ಆಗೋ ಥರ ಮಾಡೋಣ ಇದನ್ನೀಗ. ಈಗ ಇದರ ಮೇಲೆ ಸ್ವಲ್ಪ ಇದು ಕಾಯ್ದ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ, ಸ್ವಲ್ಪ ಎಣ್ಣೆ ಹಾಕಬೇಕು, ಜಾಸ್ತಿ ಅಲ್ಲ ದೋಸೆ ಮೇಲೆ. ಆಮೇಲೆ ಬಟರ್ ಹಾಕೋದಾದರೆ, ಬಟರ್ ಹಾಕಿದ್ರಂತೂ ಇದರ ಟೇಸ್ಟ್ ಅಂತೂ ಹೇಳೋದೇ ಬೇಡ ಫ್ರೆಂಡ್ಸ್, ಅಷ್ಟೊಂದು ಟೇಸ್ಟಾಗಿರ್ತದೆ ಬಟರ್ ಹಾಕಿದರೆ. ನೋಡಿ, ಈಗಂತೂ ನಮ್ಮ ದೋಸೆ ರೆಡಿ. ಬೇಕಾದರೆ ಇದರ ಮೇಲೆ ನೀವು ಚಟ್ನಿನೂ ಹಾಕ್ಬೋದು ದೋಸೆಗೆ. ಆಮೇಲೆ ಬೇಕಾದರೆ ನೀವು ಚಾಟ್ ಮಸಾಲ ಪೌಡರ್ ಕೂಡ ಹಾಕ್ಬೋದು. ನನಗೆ ಅದೆಲ್ಲ ಸ್ವಲ್ಪ ಮಿಸ್ ಆಗಿ ಹೋಯಿತು ಅರ್ಜೆಂಟಲ್ಲಿ. ಇಲ್ಲಿ ಈಗ ಮಳೆ ಬರ್ತಾ ಉಂಟು. ಇಲ್ಲಿ ತುಂಬ ಹನಿ ಹನಿ ಮಳೆ, ಅಂದರೆ ಜೋರಾಗಿ ಬರ್ತಾ ಇಲ್ಲ, ಸ್ವಲ್ಪ ಸ್ಲೋ ಆಗಿ. ನೋಡಿ, ಬೆಳಿಗ್ಗೆ ಕೂಡ ಅದೇ ಥರ ಇತ್ತು, ಸ್ವಲ್ಪ ಮೋಡ. ಓಕೆ ಫ್ರೆಂಡ್ಸ್, ನನ್ನ ಈ ಒಂದು ಸಣ್ಣ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತೇನೆ. ನೀವು ಯಾರು ಕೂಡ ನನ್ನ ಚಾನಲನ್ನು ಇಷ್ಟರವರೆಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಪ್ಲೀಸ್ ದಯವಿಟ್ಟು ಫ್ರೆಂಡ್ಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೂ ಲೈಕ್ ಕೂಡ ಮಾಡಿ, ಹಾಗೂ ಒಂದು ಕಮೆಂಟ್ ಕೂಡ ಹಾಕಿ, ನೀವು ಮಸಾಲೆ ದೋಸೆ ಯಾವ ಥರ ಮಾಡ್ತೀರಾ ಹಾಗೂ ನಿಮಗೆ ನನ್ನ ಈ ವಿಡಿಯೋ ಹೇಗೆ ಅನಿಸಿತು ಅಂತ. ನಾನೀಗ ನನ್ನ ಈ ಪುಟ್ಟ ವ್ಲಾಗನ್ನು ಇಲ್ಲಿಗೆ ಕೊನೆಗೊಳಿಸ್ತೇನೆ. ನಾವಿನ್ನು ಭೇಟಿಯಾಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿ ತನಕ tata, bye bye, take care.